ಹಬ್ಬಗಳ ಟೈಮಲ್ಲಿ ಒಂದು ರೆಸಿಪಿ ವಿಶೇಷವಾಗಿರಬೇಕು ಅನ್ನೋದು ಎಲ್ಲರೂ ಸಹಜ. ಹಾಗೆ ಅದನ್ನು ಮಾಡೋದಕ್ಕೆ ನಾನಿವತ್ತು ಒಂದು ಬ್ರೋಕ್ಲಿ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಬ್ರೋಕ್ಲಿ ರೆಸಿಪಿ ಮಾಡೋದಕ್ಕೆ ಇದು ಚಪಾತಿ ಪೂರಿಗಂತೂ ತುಂಬಾ ಚೆನ್ನಾಗಿರುವಂಥದ್ದು. ಹಾಗೆ ಬೆಳಗಿನ ಬ್ರೇಕ್ಫಾಸ್ಟ್ಗೂ ಮಾಡ್ಕೋಬೋದು. ಇದನ್ನು ಮಾಡೋದಕ್ಕೆ ಒಂದು 2ರಿಂದ 2 ಈರುಳ್ಳಿನ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು 7ರಿಂದ 8 ಬಾದಾಮಿ ಹಾಗೆ ಗೋಡಂಬಿನ ಹಾಕ್ಕೊಂಡಿದ್ದೀನಿ. ಹಾಗೆ ಟೊಮೆಟೊ ಕೂಡ ಒಂದು 2 ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಬೇಯಿಸ್ಕೊಳ್ಳೋಣ. ಇದು ಬೇಯಿಸ್ಕೊಳ್ಳೋದು ಬೇಡ ಅಂತಂದರೆ ನೀವು ಹಾಗೆ ಫ್ರೈ ಕೂಡ ಮಾಡ್ಕೋಬೋದು. ನಾನು ಸ್ವಲ್ಪ ಎಣ್ಣೆ ಬೇಡ ಅಂದ್ಕೊಂಡು ಹಾಗೆ ಬೇಯಿಸ್ಕೊತಾ ಇದ್ದೀನಿ. ಇದನ್ನು ಮಾಡೋದಕ್ಕೆ ಈ ಥರ ಬೇಯಿಸ್ಕೊಂಡಿದ್ದು ಇಟ್ಬಿಟ್ಟು ಅದೆಲ್ಲನೂ ಹಾಗೆ ಬೇಯಿಸ್ಕೊಳಕ್ಕೆ ಇಟ್ಕೊಂಡಿದ್ದೀನಿ. ಈ ಕಡೆ ಬ್ರೋಕ್ಲಿನ ಚೆನ್ನಾಗಿ ಕಟ್ ಮಾಡಿ ಉಪ್ಪು ಹಾಕಿ ತೊಳೆದಿರುವಂಥದ್ದು. ಬಿಸಿ ನೀರಿಗೆ ಸ್ವಲ್ಪ ಉಪ್ಪು ಹಾಗೆ ಅರಿಶಿನ ಹಾಕಿಬಿಟ್ಟು ತೊಳೆದಿಟ್ಕೊಂಡಿರುವಂಥ ಬ್ರೋಕ್ಲಿ, ಹಾಗೆ 1 ಕಪ್ಪಷ್ಟು ಹಸಿ ಬಟಾಣಿನ ಇಟ್ಕೊಂಡಿದ್ದೀನಿ. ಇದರ ಜೊತೆಗೆ ಇವಾಗ ಒಂದು ಬಾಣಲೆನ ತೊಗೊಂಡಿದ್ದೀನಿ ಇದನ್ನು ಗ್ರೇವಿ ಮಾಡೋದಕ್ಕೆ. ಹಾಗೆ 2 ಪಲಾವ್ ಎಲೆ, 2 ಚಕ್ಕೆ, ಹಾಗೆ ಲವಂಗ, ಹಾಗೆ ಸ್ವಲ್ಪ ಕಲ್ಲು ಹೂವು ಆ ಥರ ಇದ್ದರೆ ಹಾಕೊಬೋದು, ಅಥವಾ ಸೋಂಪು ಕಾಳು ಬೇಕಂದ್ರೂ ಹಾಕೋಬೋದು. ಹಾಗೆ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋವಂಥದ್ದು. ಹಾಗೆ ಹಸಿ ಬಟಾಣಿನ 1 ಕಪ್ಪಷ್ಟು ಹಾಕ್ಕೊಂಡು ಎಣ್ಣೆ ಜೊತೆಗೆ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಇದು ಫ್ರೈ ಆದ ನಂತರ ಬ್ರೋಕ್ಲಿನ ಹಾಕೊಂಡ್ಬಿಡೋಣ. ಚೆನ್ನಾಗಿ ತೊಳೆದಿರಬೇಕು ಬ್ರೋಕ್ಲಿ ಮಾತ್ರ. ಅಂಗಡಿಯಿಂದ ತಂದ ತಕ್ಷಣ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಬಿಸಿ ನೀರಿಗೆ ಉಪ್ಪು ಹಾಗೆ ಅರಿಶಿನ ಪುಡಿನ ಹಾಕ್ಕೊಂಡು ಚೆನ್ನಾಗಿ ತೊಳೆದು ಸೋರ್ಸಿಟ್ಕೊಂಡಿರುವಂಥದ್ದು. ಆ ನಂತರ ನೆಕ್ಸ್ಟ್ ಡೇ ನಾವು ಅಡುಗೆ ಮಾಡುವಂಥದ್ದು, ಅದನ್ನು ಉಪಯೋಗಿಸುವಂಥದ್ದು. ಹಾಗೆ ಇವಾಗ ಇದನ್ನು ಸ್ವಲ್ಪ ಎಣ್ಣೆ ಜೊತೆಗೆ ಫ್ರೈ ಮಾಡ್ಕೊಂಬಿಡೋಣ. ಇದು ಬೇಗನೆ ಸಾಫ್ಟ್ ಆಗುತ್ತೆ ಆಯಿತಾ. ಇದನ್ನು ಹಾಗೆ ಮುಚ್ಚಿ ಇಟ್ಬಿಡೋಣ ಸೈಡಲ್ಲಿ. ಈ ಕಡೆ ನಾವು ಬೇಯಿಸೋಕ್ಕಿಟ್ಟಿದ್ವಲ್ಲ ಅದು ಕೂಡ ಬೆಂದಿತ್ತು. ಇವಾಗ ಟೊಮೆಟೊ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಹಾಗೆ ಸ್ವಲ್ಪ ಗಸಗಸೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಗಸಗಸೆ ಹಾಕ್ಕೊಂಡು ಗೋಡಂಬಿ, ಬಾದಾಮಿ ಹಾಗೆ ಟೊಮೆಟೊ ಈರುಳ್ಳಿನ ಬೇಯಿಸಿದ್ನಲ್ವ ಅದನ್ನು ಹಾಕ್ಕೊಂಡಿದ್ದೀನಿ. ನೀವು ಕೆಂಪು ಮೆಣಸು ಹಾಕಬೇಕು ಅಂತಂದರೆ ಹಾಗೆ ನೀವು ಬ್ಯಾಡಗಿ ಮೆಣಸಿನ್ಕಾಯನ್ನು ಹಾಕೋಬೋದು, ಅಥವಾ ಹಾಗೆ ಚಿಲ್ಲಿ ಪೌಡರ್ನ ಕೆಂಪು ಮೆಣಸಿನ ಪುಡಿನ ಕೂಡ ಹಾಕೋಬೋದು. ಹಾಗೆ ಇವಾಗ ಇದು ಸ್ವಲ್ಪ ಸಾಫ್ಟ್ ಆಗಿದೆ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಧನಿಯಾ ಪುಡಿ 2 ಸ್ಪೂನು, ಹಾಗೆ ಅಚ್ಚ ಖಾರದ ಪುಡಿ 2 ಸ್ಪೂನು, ಖಾರಕ್ಕೆ ಅನುಗುಣವಾಗಿ. ಅಚ್ಚ ಖಾರದ ಪುಡಿ ಬೇಡ ಅನ್ನೋರು ಹಾಗೆ ಇದನ್ನು ಹಾಕೋಬೋದು. ಯಾವುದಂದರೆ ಬ್ಯಾಡಗಿನ ಮೆಣಸಿನ್ಕಾಯಿ ಅಥವಾ ಹಸಿ ಮೆಣಸಿನ್ಕಾಯಿ. ಇವಾಗ ಪಲಾವ್ ಎಲ್ಲನ ತೆಗೆದುಬಿಡ್ತೀನಿ. ಅದು ಆರೋಮ ಎಲ್ಲ ಬಿಟ್ಕೊಂಡಿರುತ್ತಲ್ವ, ಬೇಡ ಅಂತ ಅದನ್ನು ತೆಗೆದುಬಿಟ್ಟೆ. ಇವಾಗ ಮಸಾಲೆ ಪುಡಿ ಜೊತೆಗೆ ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಗರಂ ಮಸಾಲ, ಅಚ್ಚ ಖಾರದ ಪುಡಿ, ಹಾಗೆ ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ನಲ್ವ, ಅದನ್ನು ಫ್ರೈ ಮಾಡ್ಕೊಂಡು ಸಾರಿ ಗ್ರೈಂಡ್ ಮಾಡಿಕೊಂಡು ಇವಾಗ ಇದ್ರ ಜೊತೆಗೆ ಸೇರಿಸಿದ್ದೀನಿ. ಸ್ವಲ್ಪ ತಿಕ್ನೆಸ್ ಬೇಕು ಅಂದರೆ ಹೀಗೇ ಬಿಟ್ಕೋಬೋದು. ಸ್ವಲ್ಪ ಬೇಡ, ಇನ್ನೂ ಸ್ವಲ್ಪ ತೆಳುವಾಗಿ ಪೂರಿಗೆ ಚಪಾತಿಗೆ ಎಲ್ಲರಿಗೂ ಬೇಕು ಅನ್ನೋ ಏನು ಟೈಮಲ್ಲಿ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಮೊಸರನ್ನು ಹಾಕ್ಕೊಂಡಿದ್ದಾದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ 1-2 ಸ್ಪೂನ್ ಮೊಸರು, ಹಾಗೆ 1 ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಅಥವಾ ಬೆಲ್ಲ ಹಾಕ್ಕೊಂಡು ಟೇಸ್ಟನ್ನು ಬ್ಯಾಲೆನ್ಸ್ ಮಾಡುತ್ತೆ. ಇದು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಕ್ಲೀನಾಗಿ ಇದು ಮಾಡಿಬಿಡೋಣ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದ ನಂತರ ಕುದಿಯೋಕ್ಕೆ ಬಿಟ್ಬಿಡೋಣ.
ಇದಕ್ಕೆ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಉಪ್ಪೆಲ್ಲ ನೋಡಿಕೊಂಡು ಅದಾದ ನಂತರ ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಂಡು ಒಂದು ಕುದಿ ಬರ್ಸಿದ್ರೆ ಚೆನ್ನಾಗಿ ರೆಡಿ ಆಗುತ್ತೆ. ಸೈಡ್ ಡಿಶ್ ಆಗಿರುವಂಥ ಬ್ರೋಕ್ಲಿ ಗ್ರೇವಿ ರೆಡಿ ಆಗುತ್ತೆ. ನಾನಿವಾಗ ಚಪಾತಿ ಮತ್ತು ಅನ್ನಕ್ಕೆ ನಾನು ಲಂಚ್ ಪ್ಲೇಟನ್ನು ರೆಡಿ ಮಾಡುವಾಗ ಈ ರೆಸಿಪಿನ ಮಾಡ್ಕೊಂಡಿದ್ದೆ. ಹಾಗೆ ನೀವು ಸಹ ಮಾಡ್ಕೋಬೋದು. ಬೆಳಗಿನ ತಿಂಡಿಗೆ ಹಾಗೆ ಪೂರಿ ಅಥವಾ ಹಬ್ಬಗಳಲ್ಲಿ ಈ ರೀತಿ ವಿಶೇಷವಾದ ಅಡುಗೆನ ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸಿ.